ಇಸ್ಪಿಟ್ ಆಡೋದು ಹಿಂಗೆ, ಹಿಂಗಲ್ಲ. ಅಲ್ಲ, ಏನಾಗುತ್ತೆ, ಯಾವ್ದಾರು ಒಂದ್ ಪ್ರಕರಣ ಮಾಡಿದ್ರೆ ಯಾವ ಕೋಲಾರದಲ್ಲೇನು ದಡ್ರಿದ್ರು ಅಂತ ಅನ್ಕೋಬೇಡಿ. ನಾವ್ ಒಂದ್ ಕೇಸ್ಗೆ ಹೋಗ್ತಾ ಇದ್ವಿ ಕೋಲಾರಕ್ಕೆ, ಎಲ್ಲಾ ತರದ ಪಟ್ಟುಗಳನ್ನ ನಮ್ಮ ವಿರುದ್ಧ ಹಾಕಿದ್ರು. ಅದ್ರಲ್ಲಿ ಒಂದ್ ಪಾರ್ಟಿಷನ್ ಸೂಟ್ಗೆ ಹೋಗ್ತಾ ಇದ್ದೆ ಕೋಲಾರಕ್ಕೆ. ನಾನು ಹೋಗಿದ್ ಕಡಿಮೆ, ಒಂದ್ ಎರಡ್ ಮೂರ್ ಸರ್ತಿ ನಾನು ಹೋಗಿರ್ಬೋದು. ಒಂದ್ ಎಚ್ ಆರ್ ಸಿ ಪಿಟಿಷನ್, ಒಂದ್ ಕೋ- ಒಂದು ಪಾರ್ಟಿಷನ್ ಸೂಟ್ಗೆ ಹೋಗ್ತಾ ಇದ್ದೆ. Oh, there were very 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 seasoned lawyers. ಇಸ್ಪಿಟ್ ಆಡೋದು ಹಿಂಗೆ, ಹಿಂಗಲ್ಲ. ಎಲ್ಲ ಇರ್ಬೇಕು, ಏನೂ ಇರಬಾರ್ದು. ಹಿಂಗಾಡ್ತಾರಲ್ಲ cards, whether the numbers are made known to you? No. So it should be within. Plaint ಹೇಗಿರ್ಬೇಕಾಗಿತ್ತು ಅಂತ ಅವ್ರು ಕೇಳೋರು. ಪ್ಲೈಂಟ್ ಅಲ್ಲಿ ಏನ್ ಬೇಕೋ ಅದನ್ನ ಹೇಳು ಅಂತ ಹೇಳಿದ್ರು. ಮತ್ತೆ ಅದನ್ನ ಇಷ್ಟೆಲ್ಲ ಡೀಟೇಲ್ಸ್ ಕೇಳ್ತಾರ ಅಂತ ಅವಾಗ ಆರ್ಡರ್ ಸಿಕ್ಸ್ ಓದಿಸಿದ್ರು, ಹೇಳಿದ್ರು. ಕೆಲವು ವಿಷಯಗಳನ್ನ ಮಾತ್ರ ವಿವರಣೆಗಳನ್ನ ಕೊಡಬೇಕು, ಇಲ್ದಿದ್ರೆ ಫ್ಯಾಕ್ಟ್ ಎಷ್ಟಿದೆಯೋ ಅಷ್ಟು ಹೇಳಿದ್ರೆ ಸಾಕು. ಯಾವುದಕ್ಕೆ ಕೇಳ ವಿವರಣೆ? If you are alleging the fraud, if you are alleging the mistake of the fact, ಇಂಥದ್ದಾದ್ರೆ ಅವುಗಳ ಬಗ್ಗೆ ವಿವರಣೆ ಕೊಡಬೇಕು. ಇಲ್ಲದೆ ಇದ್ರೆ ಎಷ್ಟು ಬೇಕೋ ಅಷ್ಟು ಹೇಳಿದ್ರೆ ಸಾಕು ಅಂತ. ಇವತ್ತು ಆ ರೂಲ್ ಆರ್ಡರ್ ಸಿಕ್ಸ್ ಅನ್ನೋದು it has become a casualty. I am honestly saying this, looking at the pleadings in the form of number of books. ಬೇಕಾಗಿಲ್ಲ. ಟ್ರಾನ್ಸಾಕ್ಷನ್ ಇದೆ, ಕರೆಸ್ಪಾಂಡೆನ್ಸ್ ಇದೆ. ಟ್ರಾನ್ಸಾಕ್ಷನ್ ಡಿನೇ ಮಾಡೋಕ್ಕಾಗಲ್ಲ because correspondence ಇದೆ. ನಾವು ಮೊದಲು ಮಾಡ್ತಿದ್ದಿದ್ದ ಕೆಲಸ ಎಲ್ಲ ಆ ಆ ಪರ್ಟಿಕ್ಯುಲರ್ ನೀವು ಹೇಳಿದ್ರಲ್ಲ, ಅಲ್ಲ ಬಂದೆ. ಅಲ್ಲೇನಾಗಿತ್ತು ಅಂದ್ರೆ there was a senior manager, law manager. ಅವರು B A B A C A and L L B, ವಿಚಿತ್ರವಾದ ಕಾಂಬಿನೇಷನ್ ವ್ಯಕ್ತಿ. ನಾನು ಫಸ್ಟ್ ಮಾಡ್ತಿದ್ದಿದ್ದು ಇವ್ರು ನೆಕ್ಸ್ಟ್ ಕೇಸ್ ತಗೋಬೇಕು ಅಂತ, ನೆಕ್ಸ್ಟ್ ಇದನ್ನ ಕೋರ್ಟ್ಗೆ ಹೋಗ್ಬೇಕು ಅಂತಾದ್ರೆ ಒಂದು ಅಕ್ನಾಲೇಜ್ಮೆಂಟ್, ರೀಶೆಡ್ಯೂಲ್ಗೊಂದು ಲೆಟರ್ ಬರೆಯೋದು. ನೋಡಪ್ಪ, we tried your level best, you could not pay, at least we'll reschedule the account, pay immediately so much to see that you know that this account is not classified as a N P A. So ಅವನೇನ್ ಮಾಡೋನು, ಇಪ್ಪತ್ತೈದು ಸಾವಿರನ ಐವತ್ತು ಸಾವಿರನ ಕೊಟ್ಬಿಡೋನು as against the due of ಐವತ್ತು ಲಕ್ಷನೋ ಇಪ್ಪತ್ತೈದು ಲಕ್ಷನೋ ಮೂವತ್ತು ಲಕ್ಷನೋ ನಲ್ವತ್ತು ಲಕ್ಷ. That's all I wanted, nothing more. ಅಲ್ಲ, ಇಲಿ ವಡೆಗೆ ಇಲಿ ಬೋನಿಗೆ ಸಿಕ್ಸಿದ್ ವಡೆ ಅದು, ಅವನ್ಗೇನ್ ಗೊತ್ತು? I was part of such meetings earlier rescheduling ನಲ್ಲಿ. ಅವ್ನು ಕೊಡ್ತಾನೆ. ಯಾಕೆ ಕೊಟ್ಟ ಅವನು? ಅದ್ರೊಳಗಡೆ ಬರಿತೀವಿ ನಾವು ಅಗ್ರಿಮೆಂಟು, ಇಂಥ ಡೇಟು, ಲೀಸು ಎಲ್ಲ ಸುಡ್ಗಾಡು ಅಂತ. ಅವನು ಅದ್ರಲ್ಲಿ ನಮ್ಮ ಲೆಟರ್ಗೆ ಉತ್ತರ ಬರೀತಾನೆ.
In response to your letter dated, we are also in financial difficulty. Looking at the fact that you want the matter to be worked out and you are agreeing to reschedule, we hereby show by making a payment of one lakh by way of a cheque dated so and so, demand draft dated so and so, to see that as a token of acceptance of the rescheduling. ಐವತ್ತು ಲಕ್ಷಕ್ಕೆ ಅವ್ನು ಒಂದ್ ಲಕ್ಷ ರೂಪಾಯಿಗೆ ಅಂತಂದ್ರೆ ಇವತ್ತಿಗೆ ತಲೆ ಮೇಲೆ ಇದ್ದಿದ್ದು ಯಾರು ಬೇಕಾದ್ರೂ ಕೊಡ್ತಾರೆ. ಆ ಲೆಟರ್ ನಮಗ್ ಸಾಕು. ಇಲ್ಲದೆ ಹೋದ್ರೆ ಅಂತ ದೊಡ್ಡ ದೊಡ್ಡ ಘಟಾನುಘಟಿಗಳನ್ನ ನಾವು ಮಾಡಕ್ಕಾಗುತ್ತೆ. I tell you, that is the one company with which I moved practically all over the country and got the best of the orders, not only from our High Court, from the orders of the Bombay High Court, Chennai High Court, Ahmedabad, Cochin. ಇಲ್ಲೇ ಆರ್ಗ್ಯುಮೆಂಟ್ ಮಾಡಿದ್ರು. ಮೂರ್ ದಿವಸ ಆರ್ಗ್ಯುಮೆಂಟ್ ಮಾಡಿದ್ರು senior counsel. Leave was refused, order thirty seven ಅಲ್ಲಿ ಪದ್ಮರಾಜ್ ಜಜ್ಮೆಂಟ್ ಅದು. Leave was refused. I got a decree without the leave for filing the written statement, order thirty seven. ಬೇಕಾದಷ್ಟು ಮಾಡಿದ್ದೀನಿ ಆ ಥರದ್ದೆಲ್ಲ ಇಂಡಿಪೆಂಡೆಂಟ್ ಆಗಿ, ಇನೋವೇಟಿವ್ ಆಗಿ. ಎಷ್ಟು ಕಷ್ಟ ಆಗ್ಬಿಡ್ತು ಗೊತ್ತೇ ನನ್ಗೆ? ಈ ಪ್ರಿಸಂಪ್ಷನ್ ನೀವು ಹೇಳ್ತಿರಲ್ಲ, it was a big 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 problem for me. Hire purchase, lease, ಹುಂಡಿ, ಆಮೇಲೆ ಲೆಟರ್ ಆಫ್ ಕ್ರೆಡಿಟು. ಅದಕ್ಕೆ ಹೈರ್ ಪರ್ಚೇಸ್ ಆಕ್ಟ್ ಅಂತ ಇದೆ, ಎಲ್ಲರೂ ಆಕ್ಟ್ ಅಂತ ತಗೊಂಡು ನೋಡ್ತಾರೆ. That is not put into force at all. ಇದುವರೆಗೆ ತನಕ ಹೈರ್ ಪರ್ಚೇಸ್ ಆಕ್ಟ್ ಫೋರ್ಸ್ಗೆ ಬಂದಿಲ್ಲ, because no no notification is issued by the ಇದು President of India to put the act into the force. ಸುಮ್ಮನೆ ಆಕ್ಟ್ ಅಂತ ಹೆಸರಿಗಿದೆ, ಪುಸ್ತಕಗಳು ಬೇಕಾದಷ್ಟು ಬರುತ್ತೆ, ಬೇಕಾದಷ್ಟು ಕಾಮೆಂಟ್ರಿ ಪುಸ್ತಕ ಇದೆ, ಆಕ್ಟೇ ಇಲ್ಲ. ಅದನ್ನ ತಗೊಂಡು ಏನ್ ಮಾಡ್ಬೇಕು? ಅದರ ಜೊತೆಗೆ ಹುಂಡಿ, ಬಿಲ್ ಆಫ್ ಎಕ್ಸ್ಚೇಂಜ್ ಇವೆಲ್ಲ ಇರ್ತಿತ್ತು. Literally I used to carry one rupee note, two rupees note, five rupees and some higher denomination notes also every day in my pocket. And I have to explain hundred and ಇಲ್ಲಿ ನಾವು ಒನ್ ತರ್ಟಿ ಏಟ್ ಆಕ್ಟ್ ನೋಡ್ತೀವಲ್ಲ, ಅದ್ರೊಳಗಡೆ ಎವಿಡೆನ್ಸ್ ಆಕ್ಟ್ ಒಳಗಡೆ ಪ್ರಿಸಂಪ್ಷನ್ ಇದೆ. ಹಾಗಿದ್ರು ಕೂಡ ಪುನಃ ನಮ್ಗೆ ಯಾಕೆ ಇನ್ನೊಂದು ಮತ್ತೆ ಇದ್ರೊಳಗಡೆನೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಅಲ್ಲೇ ಒನ್ ಪ್ರಿಸಂಪ್ಷನ್ ಇದೆ, ಅದು ಬಿಟ್ಟು ಅಡಿಷನಲ್ ತಿರ್ಗಾ ಒನ್ ತರ್ಟಿ ಏಟ್ ಆಕ್ಟ್ ಬಂತು ಅಂತ ಇನ್ನೊಂದು ಜಜ್ಮೆಂಟ್ ಅಲ್ಲಿ ಬರ್ದಿದ್ದೀನಿ. General presumption is with all a negotiable instrument it is the consideration is holder in due course has been made ಅಂತ ಆ ಪ್ರಿಸಂಪ್ಷನ್ ಇದೆ. ಆ ಪ್ರಿಸಂಪ್ಷನ್ ಇದ್ಮೇಲೆ ತಿರ್ಗಾ ಇನ್ನೊಂದು ಪ್ರಿಸಂಪ್ಷನ್ ಯಾಕೆ ಅಂತ ಪ್ರಶ್ನೆ ಒನ್ ತರ್ಟಿ ಏಟ್ ಬರೆಯುವಾಗ ನಾನು ಅವಾಗ ತಗೊಂಡೋಗಿ ಹೇಳ್ತಾ ಇದ್ದೆ, sir, this bill of exchange or a cheque or a demand draft or a hundi, if it is duly stamped, it is equal to currency note ಅಂತ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೆ. Not only in Karnataka, in several other high courts also.
Before Chennai High Court, before Madras High Court, ಇದು ಬಾಂಬೆ ಹೈಕೋರ್ಟ್ ಎಲ್ಲ. ಅಲ್ಲೆಲ್ಲ ತಗೊಂಡೋಗಿ ತೋರಿಸಿದೆ. ಇವತ್ತಿಗೂ ಹೇಳಿರ್ತೀನಿ ಕೇಳ್ಕೊಳ್ಳಿ. ಒನ್ ರುಪಿನಲ್ಲಿ "I promise to pay the bearer" ಅನ್ನೋದಿಲ್ಲ ಎಂಡಾರ್ಸ್ಮೆಂಟ್. ಈ ಟೈಮ್ ಆಗೋಗ್ಬಿಟ್ಟಿದೆ, ಇಲ್ದರೆ ಅದನ್ನ ಇದ್ ಮಾಡ್ತಾ ಇದ್ದೆ. Over and above one rupee difference ಏನು ಅಂದ್ರೆ ಕರೆನ್ಸಿ ನೋಟ್ಸ್ ಅಲ್ಲಿ one rupee the revenue ಈ actual currency of India. Either coin or one rupee note is the currency of India, this country. Rest are all negotiable instrument. ಎರಡು ರೂಪಾಯಿ ನೋಟಿನ ಮೇಲ್ಗಡೆ ಎರಡು, ಐದು, ಹತ್ತು, ಇಪ್ಪತ್ತು, ಐವತ್ತು, ನೂರು, ಈಗ ಐನೂರು. ಇವೆಲ್ಲ ಕೂಡ it is a negotiable instrument. It is not a currency. It is not the currency. What it contains is there is a promise signed by the Reserve Bank Governor. Tomorrow, when you tender five hundred rupees note in a petrol bunk and fill up your uh, three hundred rupees worth and ask for the two hundred rupees change, if the petrol bunk fellow were to say, "It's a fake note, get a decree from the court," ಅಂದ್ರೆ what do you do? Go to the hotel and exchange this currency note and then say that he says that it's a fake note, I, I will not give you the, ಏನ್ ಮಾಡ್ತೀರಿ? That is the level of the value that should be attached to a negotiable instrument. Currency note is a negotiable instrument. Bill of exchange is a negotiable instrument. Promissory note is a bill uh, negotiable instrument. Only requirement is it must be duly stamped. That's all. And there should not be any alteration. ಇವೆರಡು ಪ್ರಿಸಂಪ್ಷನ್ ಇಲ್ಲದೆ ಆದ್ರೆ the entire burden shifts on to the others to prove it. So order thirty seven ಅಲ್ಲಿ ಇವಕ್ಕೆ ಇತ್ತು ಸಮರಿ ಸೂಟ್ ಅಂತ. ಅದಕ್ಕೆಲ್ಲ ಬೇರೆ ಬೇರೆ ಫಾರಂ ಎಲ್ಲ ಇದೆ. ಇನ್ಯಾವಾಗ್ಲಾರು ಹೇಳ್ತೀನಿ ನಾನು. Form number four, form number four A ಎಲ್ಲ ಇದೆ ಸಮನ್ಸ್ನ ಕೊಡುವಾಗ.